ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಗುತ್ತಿಗೆ ನೌಕರರೇ, ಅನುದಾನಿತ ನೌಕರರೇ, ನೀವು ಫೇಸ್ ಮಾಡ್ತಾರಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರೋಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ ಸೆವೆಂತ್ ಪೇ ಕಮಿಷನ್ನ ಲೇಟೆಸ್ಟ್ ಅಪ್ಡೇಟನ್ನು ತೆಗೆದುಕೊಂಡು ಬಂದಿದ್ದೀನಿ. ಸರ್ಕಾರಿ ನೌಕರರು ಆರನೇ ವೇತನ ಆಯೋಗದಲ್ಲಿ ಹಾಲಿ ಪಡೆಯುತ್ತಿರುವಂಥ ಸಂಬಳಕ್ಕೂ ಏಳನೇ ವೇತನ ಆಯೋಗದಲ್ಲಿ ರೆಕಮೆಂಡೇಶನ್ ಆಗಿರುವಂಥ ಸಂಬಳಕ್ಕೂ ಎಷ್ಟು ವ್ಯತ್ಯಾಸ ಆಗಲಿದೆ, ಎಷ್ಟು ಹೆಚ್ಚಳ ಸಂಬಳವನ್ನು ಪಡಿತೀರಿ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಈ ಮಾಹಿತಿನ ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಸರ್ಕಾರಿ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರ ಸಂಬಳ ಹಾಗೂ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟಾಗೆ ಸೆವೆಂತ್ ಪೇ ಕಮಿಷನ್ ರಚನೆ ಆಗಿತ್ತು. ಆ ಸೆವೆಂತ್ ಪೇ ಕಮಿಷನ್ ತನ್ನ ರಿಪೋರ್ಟನ್ನು ಗೌರ್ಮೆಂಟಿಗೆ ಸಬ್ಮಿಟ್ ಆಗಿದೆ. ಈ seventh pay commission report implement ಮಾಡೋಕ್ಕೆ ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಇರೋದ್ರಿಂದ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಈ ಸೆವೆಂತ್ ಪೇ ಕಮಿಷನ್ನಲ್ಲಿ ಎಷ್ಟು ಸಂಬಳ ಹೆಚ್ಚಳ ಆಗತ್ತೆ ನಮ್ಮ ಬೇಸಿಕ್ಕಿಗೆ ಸಂಬಂಧಪಟ್ಟ ಹಾಗೆ, ಏಳನೇ ವೇತನ ಆಯೋಗಕ್ಕೂ ಆರನೇ ವೇತನ ಆಯೋಗಕ್ಕೂ ಹಾಲಿ ಪಡೆಯುತ್ತಿರುವಂಥ ಸಂಬಳಕ್ಕೂ ಏಳನೇ ವೇತನ ಆಯೋಗದಲ್ಲಿ ಶಿಫಾರಸು ಮಾಡಿರುವಂಥ twenty seven point five percent ಸ್ಯಾಲ್ರಿಗೂ ಎಷ್ಟು ವ್ಯತ್ಯಾಸ ಆಗಲಿದೆ, H R A, D A, ಉಳಿದ ಡಿ ಎ ಎಲ್ಲ ಸೇರಿ ಎಷ್ಟು ಹೆಚ್ಚಳವಾದ ಸಂಬಳವನ್ನು ನಾವು ಕೈಗೆ ಪಡಿಬೋದು ಅಂತ ಹೇಳಿ ಎ ವರ್ಗದ ನಗರಗಳು, ಬಿ ವರ್ಗದ ನಗರಗಳು, ಸಿ ವರ್ಗದ ನಗರಗಳಿಗೆ ಪ್ರತ್ಯೇಕವಾದ ಪಟ್ಟಿಯನ್ನು ಸರ್ಕಾರಿ ನೌಕರ ಸಂಘ ಸಿದ್ಧಪಡಿಸಿದೆ. ಈ ನೌಕರ ಸಂಘ ಸಿದ್ಧಪಡಿಸಿರೋ ಪಟ್ಟಿ ಪ್ರಕಾರ ನಿಮ್ಮ ಸಂಬಳ ಸಿಕ್ಸ್ ಪೇಗೂ ಸೆವೆಂತ್ ಪೇಗೂ ಎಷ್ಟು ಹೆಚ್ಚಳ ಆಗತ್ತೆ ಅಂತ ನೋಡ್ತಾ ಹೋಗೋಣ. ಈ ಹಾಲಿ ಇರುವಂಥ ಸ್ಟಾರ್ಟಿಂಗ್ ಬೇಸಿಕ್ಕು ಹದಿನೇಳು ಸಾವಿರ ಸ್ಟಾರ್ಟಿಂಗ್ ಬೇಸಿಕ್ಕು, ಅದನ್ನು ಇಪ್ಪತ್ತೇಳು ಸಾವಿರಕ್ಕೆ ಹೆಚ್ಚಳ ಮಾಡಬೇಕು ಅಂತ ಹೇಳಿ ಸೆವೆಂತ್ ಪೇ ಕಮಿಷನ್ನು ತನ್ನ ರೆಕಮೆಂಡೇಷನ್ನಲ್ಲಿ ತಿಳಿಸಿದೆ. ಅದರಂತೆ ಈಗ ಹದಿನೇಳು ಸಾವಿರ ಸಂಬಳ ಪಡಿತಾ ಇದ್ದವರು ಈ ಏಳನೇ ವೇತನ ಆಯೋಗದಲ್ಲಿ ಆರು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಹೆಚ್ಚಳವನ್ನು ಪಡೀತಾರೆ. ಹದಿನೇಳು ಸಾವಿರದ ನಾನ್ನೂರು ರೂಪಾಯಿ ಇದ್ದವರು ಏಳು ಸಾವಿರದ ನೂರ ಒಂಬತ್ತು ರೂಪಾಯಿ ಹೆಚ್ಚಳ ಪಡೀತಾರೆ. ಹದಿನೇಳು ಸಾವಿರದ ಎಂಟುನೂರು ರೂಪಾಯಿ ಇದ್ದವರು ಏಳು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಹೆಚ್ಚಳ ಪಡೀತಾರೆ. ಅದೇ ರೀತಿ ಹದಿನೆಂಟು ಸಾವಿರದ ಇನ್ನೂರು ರೂಪಾಯಿ ಪಡೀತಿದ್ದವರು ಏಳು ಸಾವಿರದ ನಾನ್ನೂರ ನಲವತ್ತೆಂಟು ರೂಪಾಯಿ ಹೆಚ್ಚಿಗೆ ಸಂಬಳ ಪಡೀತಾರೆ. ಅದೇ ರೀತಿ ಹದಿನೆಂಟು ಸಾವಿರದ ಆರುನೂರು ರೂಪಾಯಿ ಏನಿದ್ದರು ಅವರು ಏಳು ಸಾವಿರದ ಆರುನೂರ ಇಪ್ಪತ್ತೇಳು ರೂಪಾಯಿ ಹೆಚ್ಚಳ ಪಡೀತಾರೆ. ಅದೇ ರೀತಿ ಹತ್ತೊಂಬತ್ತು ಸಾವಿರದ ಐವತ್ತು ರೂಪಾಯಿ ಬೇಸಿಕ್ಕನ್ನು ಪಡ್ತಾ ಇರೋರು ಏಳು ಸಾವಿರದ ಎಂಟುನೂರ ಎಂಬತ್ತೊಂದು ರೂಪಾಯಿ ಹೆಚ್ಚಳ ಪಡೀತಾರೆ.
ಹತ್ತೊಂಬತ್ತು ಸಾವಿರದ ಐನೂರು ರೂಪಾಯಿ ಏನು ಬೇಸಿಕ್ ತಗೊಳ್ತಾ ಇದ್ದಾರೋ ಅವರು ಏಳು ಸಾವಿರದ ಅಲ್ಲ ಎಂಟು ಸಾವಿರದ ಏಳುನೂರ ಮೂವತ್ತೆಂಟು ರೂಪಾಯಿ ಹೆಚ್ಚಳ ಪಡೀತಾರೆ. ಅದೇ ರೀತಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಬೇಸಿಕ್ಕನ್ನು ಪಡಿತಾ ಇರೋಂಥ ಸರ್ಕಾರಿ ನೌಕರರು ಎಂಟು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿ ಹೆಚ್ಚಳವನ್ನು ಪಡೀತಾರೆ. ಅದೇ ರೀತಿ ಇಪ್ಪತ್ತು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ಕನ್ನು ಏನು ಪಡಿತಾ ಇದ್ದರು ಅವರು ಒಂಬತ್ತು ಸಾವಿರದ ಇನ್ನೂರ ನಲವತ್ತೊಂದು ರೂಪಾಯಿ ಹೆಚ್ಚಳವನ್ನು ಪಡೀತಾರೆ. ಅದೇ ರೀತಿ ಇಪ್ಪತ್ತು ಒಂದು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ ಇದ್ದಂಥವರು ಒಂಬತ್ತು ಸಾವಿರದ ಇನ್ನೂರ ನಲವತ್ತೊಂದು ರೂಪಾಯಿ ಹೆಚ್ಚಳ ಪಡೀತಾರೆ. ಅದೇ ರೀತಿ ಇಪ್ಪತ್ತೈದು ಸಾವಿರದ ಇನ್ನೂರು ರೂಪಾಯಿ ಬೇಸಿಕ್ ಇದ್ದಂಥವರು ಒಂಬತ್ತು ಸಾವಿರದ ಒಂಬೈನೂರು ಚಿಲ್ಲರೆ ಹೆಚ್ಚಳವನ್ನು ಪಡೀತಾರೆ. ಅದೇ ರೀತಿ ಸ್ಟಾರ್ಟಿಂಗ್ ಬೇಸಿಕ್ ಇಪ್ಪತ್ತೈದು ಸಾವಿರದ ಎಂಟುನೂರು ರೂಪಾಯಿ ಯಾರಿದ್ದಾರೋ ಅವರು ಹತ್ತು ಸಾವಿರದ ಆರುನೂರ ಅರವತ್ತ ನಾಲ್ಕು ರೂಪಾಯಿ ಹೆಚ್ಚಳ ಪಡೀತಾರೆ. ಇಪ್ಪತ್ತಾರು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ ಪಡಿತಾ ಇದ್ದವರು ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಹೆಚ್ಚಳವನ್ನು ಪಡೀತಾರೆ. ಅದೇ ರೀತಿ ಇಪ್ಪತ್ತೇಳು ಸಾವಿರ ಬೇಸಿಕ್ ಹಾಲಿ ಇರೋರು ಹನ್ನೊಂದು ಸಾವಿರದ ಇನ್ನೂರ ಮೂವತ್ತಾರು ರೂಪಾಯಿ ಹೆಚ್ಚಳ ಪಡೀತಾರೆ. ಅದೇ ಇಪ್ಪತ್ತೇಳು ಸಾವಿರದ ಆರುನೂರ ಐವತ್ತು ರೂಪಾಯಿ ಇದ್ದವರು ಹನ್ನೊಂದು ಸಾವಿರದ ಐನೂರ ತೊಂಬತ್ತೊಂಬತ್ತು ರೂಪಾಯಿ ಹೆಚ್ಚಳ ಆಗಲಿದೆ. ಅದೇ ರೀತಿ ಮೂವತ್ತೊಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಬೇಸಿಕ್ಕನ್ನು ಪಡೀತಿದ್ದವರು ಹದಿಮೂರು ಸಾವಿರದ ಏಳುನೂರ ಅರವತ್ತೆರಡು ರೂಪಾಯಿ ಹೆಚ್ಚಳವನ್ನು ಪಡೆಯಲಿದ್ದಾರೆ ಸ್ನೇಹಿತರೆ. ಇದು ಎ ವರ್ಗದ ನಗರಗಳಲ್ಲಿ D A, H R A, ನಗರ ಪರಿಹಾರ ಭತ್ಯೆ ಎಲ್ಲ ಸೇರಿ ಎಷ್ಟು ಹೆಚ್ಚಳ ಪಡೀತಾರೆ, ಸೆವೆಂತ್ ಪೇ ಕಮಿಷನ್ನಿಗೂ Sixth pay commission ನಿಗೂ ಡಿಫ್ರೆನ್ಸು ಎಷ್ಟು ಹೆಚ್ಚಳ ಆಗುತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇದೆ. ಅದೇ ಸ್ನೇಹಿತರೆ, ನೀವು ನಲವತ್ತೈದು ಸಾವಿರದ ಮುನ್ನೂರು ರೂಪಾಯಿ ಏನಾದರೂ ಸಂಬಳ ತಗೊಳ್ತಾ ಇದ್ದೀರಿ ಅಂತ ಹೇಳಿದ್ರೆ ಹದಿನೆಂಟು ಸಾವಿರದ ಅರವತ್ತ್ನಾಲ್ಕು ರೂಪಾಯಿ, ಐವತ್ತ ಒಂದು ಸಾವಿರದ ನಾನ್ನೂರು ರೂಪಾಯಿ ಬೇಸಿಕ್ಕನ್ನು ಪಡಿತಾ ಇರೋರು ಇಪ್ಪತ್ತು ಸಾವಿರದ ಎಂಬತ್ತ ಎರಡು ರೂಪಾಯಿ ಹೆಚ್ಚಳ ಆಗಲಿದೆ. ಅದೇ ರೀತಿ ಐವತ್ತೆರಡು ಸಾವಿರದ ಆರುನೂರ ಐವತ್ತು ರೂಪಾಯಿ ಬೇಸಿಕ್ಕನ್ನು ಪಡಿತಾ ಇರೋರು ಇಪ್ಪತ್ತು ಸಾವಿರದ ನಾನ್ನೂರ ನಲವತ್ತ ಮೂರು ರೂಪಾಯಿ ಸಂಬಳವನ್ನು ಹೆಚ್ಚಳ ಪಡೆಯಲಿದ್ದಾರೆ. ಅದೇ ರೀತಿ ಐವತ್ತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಪಡಿತಾ ಇದ್ದವರು ಎಂಬತ್ತೈದು ಸಾವಿರದ ನಾನ್ನೂರ ಮೂವತ್ತೆರಡು ರೂಪಾಯಿ ಹೆಚ್ಚಳವನ್ನು ಪಡೆಯಲಿದ್ದಾರೆ. ಐವತ್ತೈದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಬೇಸಿಕ್ಕನ್ನು ಪಡಿತಾ ಇದ್ದವರು ಇಪ್ಪತ್ತೊಂದು ಸಾವಿರದ ಮುನ್ನೂರ ನಲವತ್ತು ನಾಲ್ಕು ರೂಪಾಯಿ ಹೆಚ್ಚಳವನ್ನು ಪಡೆಯಲಿದ್ದಾರೆ. ಐವತ್ತೆಂಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಬೇಸಿಕ್ ಇರುವಂಥವ್ರು ಇಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ತ ಏಳು ರೂಪಾಯಿ ಹೆಚ್ಚಳವನ್ನು ಪಡೆಯಲಿದ್ದಾರೆ. ಅದೇ ರೀತಿ ಅರವತ್ತ ಎರಡು ಸಾವಿರದ ಆರುನೂರು ರೂಪಾಯಿ ಬೇಸಿಕ್ ಇರುವಂಥವ್ರು ಇಪ್ಪತ್ತ್ನಾಲ್ಕು ಸಾವಿರದ ಐವತ್ತು ರೂಪಾಯಿವರೆಗೂ ಹೆಚ್ಚಳ ಪಡೆಯುತ್ತಿದ್ದಾರೆ. ಪ್ರತಿಯೊಂದು ಬೇಸಿಕ್ಕಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಯೊಂದು ಮಾಹಿತಿಯನ್ನು ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ, ಪ್ರತಿಯೊಬ್ಬರು ನೋಡ್ಬೋದು. ನಾವು ಸೆವೆಂತ್ ಪೇ ಕಮಿಷನ್ನಲ್ಲಿ ಸರ್ಕಾರಿ ನೌಕರರ ಸಂಘ ಹಾಗೂ ಸರ್ಕಾರಿ ನೌಕರರು ಕೋರಿಕೆ ಮಾಡಿದ್ದು ಫಾರ್ಟಿ ಪರ್ಸೆಂಟ್ ಫಿಟ್ಮೆಂಟು. ಅವ್ರು ಕೊಟ್ಟಿರೋದು ಕೇವಲ twenty seven point five percent. ಅದನ್ನು ಹೆಚ್ಚಳ ಮಾಡಬೇಕು ಅಂತ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಸೆಂಟ್ರಲ್ ಪೇ ಕಮಿಷನ್ನಿಗೂ ಸ್ಟೇಟ್ ಪೇ ಕಮಿಷನ್ನಿಗೂ ಬಹಳಷ್ಟು ಡಿಫ್ರೆನ್ಸ್ ಇದೆ. ಆ ಡಿಫ್ರೆನ್ಸನ್ನು ಸರ್ಕಾರ ಇದನ್ನು ಮಾಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ಅದೇ ರೀತಿ ನೀವು ಒಂದು ಲಕ್ಷದ ಏಳು ಸಾವಿರದ ನೂರು ರೂಪಾಯಿ ಬೇಸಿಕ್ ಪಡಿತಾ ಇದ್ದವರು ನಲವತ್ತೆರಡು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ, ಒಂದು ಲಕ್ಷದ ಒಂಬತ್ತು ಸಾವಿರದ ಆರುನೂರು ರೂಪಾಯಿ ಬೇಸಿಕ್ ಪಡಿತಾ ಇದ್ದವರು ನಲವತ್ತ ಮೂರು ಸಾವಿರದ ನೂರ ತೊಂಬತ್ತೈದು ರೂಪಾಯಿವರೆಗೂ ಹೆಚ್ಚಳವನ್ನು ಪಡಿತೀವಿ. ಅದೇ ರೀತಿ ಒಂದು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ಏನು ಪಡಿತಾ ಇರೋರು ನಲವತ್ತೆಂಟು ಸಾವಿರದ ಆರುನೂರ ಐವತ್ತು ರೂಪಾಯಿವರೆಗೂ ಹೆಚ್ಚಳವನ್ನು ಪಡಿತೀವಿ. ಸ್ನೇಹಿತರೆ, ಪ್ರತಿಯೊಂದು ನಗರಗಳಿಗೆ ಸಂಬಂಧಪಟ್ಟ ಹಾಗೆ ಹೆಚ್ ಆರ್ ಎ ಎ ವರ್ಗದ ನಗರ, ಬಿ ವರ್ಗದ ನಗರ, ಸಿ ವರ್ಗದ ನಗರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕ ಪ್ರತ್ಯೇಕವಾದ ಪಟ್ಟಿ ಇದೆ. ಈ ನಗರಗಳಲ್ಲಿಯೂ ಆ ನಗರಗಳಿಗೂ ವ್ಯತ್ಯಾಸ ಆಗಲಿದೆ. ಸ್ನೇಹಿತರೆ, ಇದರ ಪಿ ಡಿ ಎಫ್ ಅನ್ನು ಬೇಕಾದರೆ ನೀವು ಕೋರಿದರೆ ನಿಮ್ಮ ಮೊಬೈಲ್ಗಳಿಗೆ ಕಳಿಸ್ಕೊಡ್ತೀನಿ, ನೀವು ನೋಡ್ಕೊಬೋದು. ಹೆಚ್ ಆರ್ ಎ ಎಷ್ಟು ಹೆಚ್ಚಾಗತ್ತೆ, ಬೇಸಿಕ್ ಎಷ್ಟು ಹೆಚ್ಚಾಗತ್ತೆ, salary ಎಷ್ಟು ಹೆಚ್ಚಾಗತ್ತೆ, Sixth pay commission ಇಗೂ ಸೆವೆಂತ್ ಪೇ ಕಮಿಷನ್ನಿಗೂ ಎಷ್ಟು ವ್ಯತ್ಯಾಸ ಆಗಲಿದೆ ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ. Seventh pay commission ತನ್ನ ರಿಪೋರ್ಟನ್ನು ಎರಡು ವರ್ಷಗಳ ನಂತರ ಕೊಟ್ಟಿದೆ. ಇನ್ನೇನು ಜೂನ್ ಆರಕ್ಕೆ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಮುಕ್ತಾಯ ಆಗಲಿದೆ. ಈ ನೀತಿ ಸಂಹಿತೆ ಮುಕ್ತಾಯ ಆದ ನಂತರ ಆರ್ಥಿಕ ಇಲಾಖೆ seventh pay commission ಕೊಟ್ಟಿರುವಂಥ ವರದಿಯನ್ನು ಪರಿಶೀಲನೆ ಮಾಡ್ತಾ ಇದೆ. ಪರಿಶೀಲನೆ ಮಾಡಿ ಜೂನ್ ಹದಿನೈದರ ಒಳಗಾಗಿ seventh pay commission implement ಆಗ್ಬೋದು. ಸರ್ಕಾರಿ ನೌಕರರಿಗೆ, ನಿವೃತ್ತ ಸರ್ಕಾರಿ ನೌಕರರಿಗೆ, ಪ್ರತಿಯೊಬ್ಬರಿಗೂ ಇದರಿಂದ ಉಪಯೋಗ ಆಗತ್ತೆ ಅನ್ನೋ ಆಶಾಭಾವನೆ ಇದೆ. Seventh pay commission ಜೊತೆಯಲ್ಲಿ ಹದಿನೆಂಟು ತಿಂಗಳ ಡಿ ಎ ಬಾಕಿ ಇರುವ, ಕರೋನಾ ಕಾಲದಲ್ಲಿ ಬಾಕಿ ಇರುವಂಥ ಡಿ ಎಯನ್ನು ಕೊಡಬೇಕು, ಕ್ಯಾಶ್ಲೆಸ್ ಟ್ರೀಟ್ಮೆಂಟನ್ನು ಕೊಡಬೇಕು ಅಂತ ಕೇಳ್ಕೊಂತೀವಿ. ಸರ್ಕಾರಿ ನೌಕರರ ಯಾವುದೇ ಸಮಸ್ಯೆಗಳಿದ್ದರೂ ನಮಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.